ಹಾಯ್ ಎಲ್ರಿಗೂ ನಮಸ್ಕಾರ, welcome back to the channel Information Studio Kannada. ಈ ಒಂದು ವಿಡಿಯೋದಲ್ಲಿ ನಾವು goaದಲ್ಲಿನ ಬಿಸಿಯೆಸ್ಟ್ ಬೀಚ್ ಆಗಿರುವ ಬಾಗಾ ಬೀಚ್ನ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. goaಗೆ ಬಂದ ಎಲ್ಲ ಈ ಒಂದು ಟೂರಿಸ್ಟ್ಗಳು ತಪ್ಪದೇ ಈ ಒಂದು ಬೀಚ್ಗೆ ಭೇಟಿ ನೀಡ್ತಾರೆ. ಪ್ರತಿ ವರ್ಷವೂ ಕೂಡ ಈ ಬೀಚ್ಗೆ ಲಕ್ಷಗಟ್ಟಲೆ ಜನ ಬರ್ತಾರೆ. ಅದಕ್ಕೆ ಕಾರಣ ಕೂಡ ಇವೆ. ಅವನ್ನೆಲ್ಲ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಈ ಬೀಚ್ goa ಸಿಟಿಯ ಮಧ್ಯದಲ್ಲಿದೆ. ಹಾಗಾಗಿ ಈ ಒಂದು ಬೀಚ್ಗೆ ಬರಲು ಟ್ರಾನ್ಸ್ಪೋರ್ಟೇಷನ್ ಈ ಒಂದು ಯಾವುದೇ ತೊಂದರೆ ಆಗಲ್ಲ. ಹೀಗಾಗಿ ಜಾಸ್ತಿ ಜನ ಇಲ್ಲಿಗೆ ಸುಲಭವಾಗಿ ಬರ್ತಾರೆ. ಅದಲ್ಲದೆ ಬೀಚ್ನ ಪಕ್ಕದಲ್ಲಿ ಸಾಕಷ್ಟು ಹೋಟೆಲ್ಗಳು, ಲಾಡ್ಜ್ಗಳು ಇರೋದ್ರಿಂದ ಈ ಒಂದು ವಸತಿಗೂ ಕೂಡ ಯಾವುದೇ ಒಂದು ಸಮಸ್ಯೆ ಆಗಲ್ಲ. ಹೀಗಾಗಿ ಇಲ್ಲಿ ಬರ್ತಾರೆ. ಬಾಗಾ ಬೀಚ್ನಲ್ಲಿ ವ್ಯೂ ಪಾಯಿಂಟ್ ಕೂಡ ಇದೆ. ಇಲ್ಲಿ ಬಾಗಾ ನದಿ ಅರಬ್ಬಿ ಸಮುದ್ರವನ್ನು ಸೇರುವ ದೃಶ್ಯವನ್ನು ನೋಡ್ಬೋದು. ಬಾಗಾ ಬೀಚ್ ವಾಟರ್ ಸ್ಪೋರ್ಟ್ಸ್ಗಳಿಗೂ ಕೂಡ ತುಂಬಾ ಹೆಸರಾಗಿದೆ, ಫೇಮಸ್ ಅಂತಲೇ ಹೇಳ್ಬೋದು. ಈ ಬೀಚ್ನಲ್ಲಿ ತುಂಬ ದೂರದವರೆಗೂ ಸಮುದ್ರದ ಆಳ ಕಡಿಮೆ ಇದೆ. ಹೀಗಾಗಿ ಇಲ್ಲಿ ಈಜು ಬರದೇ ಇರೋರು ಕೂಡ ಆರಾಮವಾಗಿ ಎಂಜಾಯ್ ಮಾಡ್ಬೋದು. ಅಲ್ಲಲ್ಲಿ ಲೈಫ್ ಗಾರ್ಡ್ಸ್ಗಳು ಕೂಡ ಎಲ್ಲರನ್ನ ವೀಕ್ಷಣೆ ಮಾಡ್ತಾ ಕುಳಿತಿರ್ತಾರೆ. ಏನಾದರೂ ಸಮಸ್ಯೆ ಬಂದರೆ ತಕ್ಷಣ ಬಂದು ಈ ಒಂದು ಹೆಲ್ಪ್ ಮಾಡ್ತಾರೆ. ಈ ಬೀಚ್ನಲ್ಲಿ ಸಾಕಷ್ಟು ಬೀಚ್ ಪಾರ್ಕ್ಗಳು, ಶಾಕ್ಸ್ಗಳು ಇವೆ. ಅಲ್ಲಿ ಕೂತು ನೀವು ಆರಾಮವಾಗಿ ಬೀಚನ್ನು ವ್ಯೂಸ್ನ ನೋಡ್ಕೋತ ಸಮಯ ಕಳಿಬೋದು. ಬಾಗಾ ಬೀಚ್ ಮತ್ತು ಕಲಂಗುಂಟೆ ಬೀಚ್ಗೆ ಕೇವಲ ಮೂರು ಕಿಲೋಮೀಟರ್ಗಳ ಅಂತರ ಇಲ್ಲಿದೆ. ಈ ಬೀಚ್ ಬೆಳಗ್ಗೆ ವಾಕಿಂಗ್ ಮಾಡೋದರಿಂದ ಹಿಡಿದು ಈ ಒಂದು ರಾತ್ರಿ ವೇಳೆ ನೈಟ್ ಲೈಫ್ವರೆಗೂ ಎಂಜಾಯ್ ಮಾಡೋದಕ್ಕೆ ಸೂಕ್ತವಾಗಿದೆ ಅಂತಲೇ ಹೇಳ್ಬೋದು. ಫಾರಿನರ್ಸ್ ಕೂಡ ಇಲ್ಲಿಗೆ ಹೆಚ್ಚಾಗಿ ಭೇಟಿ ನೀಡ್ತಾರೆ. goaದ ಎಲ್ಲ ಬೀಚ್ಗಳಲ್ಲೂ ಸನ್ಸೆಟ್ ಅಂತೂ ಅತ್ಯದ್ಭುತವಾಗಿ ಕಾಣುತ್ತೆ. ಹಾಗೆಯೇ ಈ ಬೀಚ್ನಲ್ಲೂ ಕೂಡ ಅತ್ಯದ್ಭುತವಾಗಿ ಕಾಣುತ್ತೆ. ನೈಟ್ ಲೈಫ್ಗೆ ಹೇಳಿ ಮಾಡಿಸಿದ ಜಾಗ ಅಂತ ಹೇಳ್ಬೋದು ಬಾಗಾ ಬೀಚ್. ನೀವು ಕೂಡ goaಗೆ ಹೋದರೆ ಖಂಡಿತ ಈ ಬೀಚ್ಗೆ ಹೋಗದೆ ಬರಬೇಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.